ಹಾಯ್, ನಾನೇನು ತಿಂತಿರೋದು ಅಂತ ನೋಡ್ತಿದ್ರಾ? ಇದು ಮೆಂತ್ಯ ರೈಸ್, ಮೆಂತ್ಯ ಪಲಾವ್. ಹ್ಞೂ ಚೆನ್ನಾಗಾಗಿದೆ. ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊ. ನಿಮ್ಗೆ ಇಷ್ಟ ಆಗಬೇಕಂದ್ರೆ ನಾ ಹೇಳೋ ರೀತಿ ಮಾಡಿ, ನಿಮಗೆ ತುಂಬ ಇಷ್ಟ ಆಗತ್ತೆ ಈ ಮೆಂತ್ಯ ಪಲಾವ್. ಮಾಡೋದು ಹೇಗೆ ಅಂತ ವಿಧಾನ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ತುಂಬ ಈಸಿ ಇದೆ. ಮೊದಲಿಗೆ ಕುಕ್ಕರ್ ತೊಗೋಬೇಕು. ಕುಕ್ಕರಲ್ಲಿ ಎಣ್ಣೆ, ಪಲಾವ್ ಎಲೆ, ಮತ್ತು ಇದ್ರ ಜೊತೆಗೆ ಮರಾಠಿ ಮೊಗ್ಗು, ಮತ್ತು ಅದು ಮರಾಠಿ ಮೊಗ್ಗು ಇನ್ನೊಂದು ಬರುತ್ತಾ ಅದೊಂದು, ಅದ್ರ ಜೊತೆ ಎರಡು ಚಕ್ಕೆ, ಮತ್ತು ಸೋಂಪು ಒಂದು ಸ್ವಲ್ಪ ಇದ್ದರೆ ಸಾಕು ಸೋಂಪು. ಇದನ್ನು ತಗೋಬೇಕು. ತಗೊಂಡು ಸ್ವಲ್ಪ ಎಣ್ಣೆಯಲ್ಲಿ ಚಿಟಪಿಟ ಚಿಟಪಿಟ ಅನ್ನತ್ತಲ್ಲ, ಆವಾಗ ಇದ್ರ ಜೊತೆಗೆ ಒಂದು ಸ್ವಲ್ಪ ಪುದೀನ, ಒಂದು ಸ್ವಲ್ಪ ಮೆಂತ್ಯ ಇದು ತೊಳೆದು ಹೆಚ್ಚಿಟ್ಕೋಬೇಕು. ಹೆಚ್ಚಿಟ್ಕೊಂಡು ಇದನ್ನು ಈಗ ಇದೆಲ್ಲ ಫ್ರೈ ಆಗ್ತಿದೆಯಲ್ಲ, ಫ್ರೈ ಆಗಬೇಕಾದ್ರೆ ಈಗ ಅದನ್ನು ಹಾಕಬೇಕು. ಈಗ ಹಾಕ್ತೀನಿ ನೋಡಿ. ಇದನ್ನು ಹಾಕಿ ಮೆತ್ತಗೆ ಇದನ್ನು ಬಾಡಿಸ್ಕೋಬೇಕು. ಸ್ವಲ್ಪ ಫ್ರೈ ಆಗೋಕ್ಕೆ ಆಡಿಸ್ಕೋತಾ ಇರಬೇಕು. ಮತ್ತು ಸಣ್ಣಗೆ ಈರುಳ್ಳಿ ಹೆಚ್ಚಿಟ್ಕೋಬೇಕು. ಈರುಳ್ಳಿ ಹೆಚ್ಚಿಟ್ಕೊಂಡು ಈ ಮೆಂತ್ಯ, ಪುದೀನ ಮತ್ತು ಎಳ್ಳು ಸ್ವಲ್ಪ ಫ್ರೈ ಆಗುತ್ತಲ್ಲ, ಫ್ರೈ ಆಗಿ ಇನ್ನೂ ಸ್ವಲ್ಪ ಫ್ರೈ ಆಗುತ್ತೆ. ಫ್ರೈ ಆಗಿದ ತಕ್ಷಣವೇ ಇದ್ರ ಜೊತೆಗೆ ನೋಡಿ ಈಗ ಹಾಕಿದ್ದೀನಿ, ಫ್ರೈ ಆಗ್ತಾಯಿದೆ. ಬಾಡಿಸ್ಬೇಕು. ಬಾಡಿಸಿ ಸ್ವಲ್ಪ ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಅದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಹಸಿ ಸ್ಮೆಲ್ಲೆಲ್ಲ ಹೋದರೆ ನಮಗೆ ಅದರದ್ದು ಫ್ಲೇವರ್ ಚೆನ್ನಾಗಿ ಸಿಗತ್ತೆ. ಆಯಿತಾ? ಅದು ಎಣ್ಣೆಲಿ ಫ್ರೈ ಆದಷ್ಟು ನಮಗೆ ಒಳ್ಳೆ ಫ್ಲೇವರ್ ಸಿಗತ್ತೆ. ಆವಾಗ ಹೆಚ್ಚಿಟ್ಕೊಂಡಿದ್ದ ಈರುಳ್ಳಿ ಇದೆಯಲ್ಲ, ಅದನ್ನು ಹಾಕಬೇಕು. ಒಂದು ಮೂರು ನಾಲ್ಕು ಈರುಳ್ಳಿ ಸಾಕು ಅಂತ ಆಗತ್ತೆ. ಕೆಲವರು ತುಂಬ ಜಾಸ್ತಿ ಹಾಕಲ್ಲ, ನಾನು ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಸೊ ಹಂಗಾಗಿ ಅದು ಈರುಳ್ಳಿ ಘಮ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಚೆನ್ನಾಗಿ ಇದನ್ನು ಬಾಡಿಸ್ಬೇಕು. ನೋಡಿ, ಈ ಥರ ಬಾಡಿಸ್ಕೋಬೇಕು. ಇದ್ರ ಜೊತೆಗೆ ತುಪ್ಪ ಕೂಡ ನಾವು ಆ್ಯಡ್ ಮಾಡ್ಕೋಬೋದು. ತುಪ್ಪ ನಾನು ಈಗ ಆ್ಯಡ್ ಮಾಡೋದಿಲ್ಲ, ನಾನು ಕೊನೆಗೆ ಆ್ಯಡ್ ಮಾಡ್ತೀನಿ. ಸೊ ಆವಾಗ ಒಳ್ಳೆ ಘಮ ಇರುತ್ತೆ. ಸೊ ಹಾಗಾಗಿ ಈಗ ಚೆನ್ನಾಗಿ ಕೆಂಪಗಾಗೋವಷ್ಟು ಬಾಡಿಸ್ಕೊಂಡು ಒಂದು ಚುಟುಕಿ ಅರ್ಶಿಣದ ಪುಡಿ ಹಾಕಬೇಕು. ಅರ್ಶಿಣದ ಪುಡಿ ಹಾಕಿದಾಗ ಈರುಳ್ಳಿ ಕೆಂಪಾಗತ್ತೆ, ಫುಲ್ ಕೆಂಪಾಗತ್ತೆ. ಎಷ್ಟು ಚೆನ್ನಾಗಿ ಕೆಂಪಾಗತ್ತೆ ಅಂದರೆ ಅರಿಶಿಣ ಹಾಕೋದ್ರಿಂದ ಫುಲ್ ಕೆಂಪಾಗತ್ತೆ.
ಇದ್ರ ಜೊತೆಗೆ ನಾನು ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಇದನ್ನೆಲ್ಲ ಮೆಂತ್ಯ ಸ್ವಲ್ಪ ಎಲ್ಲ ರುಬ್ಬಿಟ್ಕೊಂಡಿರ್ತೀನಿ. ನೋಡಿ, ಇದ್ರ ಮೆಂತ್ಯನ ಹೀಗೆ ಎಲ್ಲ ಸ್ವಲ್ಪ ಬೇಯಿಸ್ಕೊಂಡು ಹೇಳದ್ನೆಲ್ಲ ಸಾಮಗ್ರಿ ಎಲ್ಲನೂ ಪೇಸ್ಟ್ ಮಾಡಿ ಹೀಗೆ ಬಾಡಿಸ್ಬೇಕು, ಬಾಡಿಸಿಟ್ಕೋಬೇಕು. ಸೊ ಇದು ಮೆಂತ್ಯ ಫ್ರೈ ಮಾಡಿ ರುಬ್ಬಕ್ಕೆ ರುಬ್ಬಿ ಹಾಕೋದ್ರಿಂದ ಒಳ್ಳೆ ಶೇ ಟೇಸ್ಟ್ ಕೊಡುತ್ತೆ ಮತ್ತು ಒಳ್ಳೆ ಕಲರ್ ಬರುತ್ತೆ, ಗ್ರೀನ್ ಕಲರ್ ಬರುತ್ತೆ. ಸೊ ಹಂಗಾಗಿ ಟೊಮೆಟೊ ಹಣ್ಣನ್ನ ಹಚ್ಚಿಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಇದಾಗಿದ ಮೇಲೆ ಟೊಮೊಟೊ ಹಾಕಬೇಕು. ಟೊಮೊಟೊ ಹಾಕಿ ಸ್ವಲ್ಪ ಏನೇ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದ್ರ ಜೊತೆಗೆ ಗರಂ ಮಸಾಲ ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಬೇಡ, ಒಂದು ಅರ್ಧ ಸ್ಪೂನ್ ಸಾಕು. ಅರ್ಧ ಸ್ಪೂನಷ್ಟು ಗರಂ ಮಸಾಲೆ ಹಾಕಿ ಟೊಮೊಟೊ ರುಚಿಗೆ ತಕ್ಕಾದ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಬೇಕು. ಅದು ಹೇಗೆ ಬಾಡಿಸ್ಬೇಕಂದ್ರೆ ಆ ಟೊಮೊಟೊ ಫುಲ್ಲು ಒಂದು ಸ್ವಲ್ಪ ಸ್ಮ್ಯಾಶ್ ಥರ ಹಾಕಬೇಕು. ಅಲ್ಲಿವರೆಗೂ ನಾವು ಸೌಟು ತೊಗೊಂಡು ಆಡಿಸ್ತಾ ಇರಬೇಕು. ಅಕ್ಕಿನ ಮೊದಲೇ ನೆನೆಸಿಟ್ಕೋಬೇಕು. ಅಕ್ಕಿ ಒಂದು ಮೂರು ಮೂರು ಗ್ಲಾಸ್ ಸಾಕು. ನೆನೆಸಿಟ್ಕೊಂಡು ಅದನ್ನು ಟೊಮೊಟೊ ಬೆಂದಿರುತ್ತಲ್ಲ ಆವಾಗ ಅದ್ರ ಜೊತೆಗೆ ಹಾಕಬೇಕು. ನಾನು ಫಸ್ಟು ನೀರೇನು ಹಾಕಲ್ಲ, ಫಸ್ಟು ಏನು ನೆನೆಸಿಟ್ಕೊಂಡಿರ್ತೀನೋ ಆ ಅಕ್ಕಿನ ಹಾಕ್ತೀನಿ. ಹಾಕಿದಾಗ ಅದು ಚೆನ್ನಾಗಿ ಫ್ರೈ ಆಗತ್ತೆ. ಫ್ರೈ ಆಗಿ ಚೆನ್ನಾಗಿ ಅದು ಗರಂ ಮಸಾಲ ಮತ್ತು ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಮಾಡಿಟ್ಟಿರೋದು ಮತ್ತು ಮೆಂತ್ಯ ನಾವು ಮಾಡಿಟ್ಟಿರೋದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಈ ಥರ ಮಿಕ್ಸ್ ಆಗತ್ತೆ. ಮಿಕ್ಸ್ ಆದಾಗ ತುಂಬ ಚೆನ್ನಾಗಿ ಘಮ ಘಮ ಅಂತ ಬರುತ್ತೆ. ಮತ್ತು ಸ್ವಲ್ಪ ಉಪ್ಪು ಕಡಿಮೆ ಇರುತ್ತೆ, ಯಾಕಂದ್ರೆ ನಾವು ಮಸಾಲೆಗೆ ಹಾಕಿರ್ತೀವಲ್ವ, ಅದು ಸ್ವಲ್ಪ ತಕ್ಕನಂಗಿರುತ್ತೆ. ಅದ್ರ ಜೊತೆಗೆ ಇದಾಗಿ ಅಕ್ಕಿಗೆ ಹಾಕಬೇಕಾದ್ರೂ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕಿ ಹಾಕ್ಬಿಟ್ಟು ಸ ಮತ್ತೆ ಫ್ರೈ ಮಾಡಬೇಕು. ಫ್ರೈ ಮಾಡಿ ನೋಡಿ ಈ ಥರ ಆಗುತ್ತೆ. ಅದೆಲ್ಲ ಮಿಕ್ಸ್ ವೆಲ್ ಆಗುತ್ತೆ. ಮಿಕ್ಸ್ ಆಗಿದ್ಮೇಲೆ ಒಂದು ಐದು ನಿಮಿಷ ಅದು ಎಣ್ಣೆ ಎಲ್ಲ ಚೆನ್ನಾಗಿ ಇದಾಗುವಷ್ಟು ಬಿಟ್ಟು ಇದಕ್ಕೆ ನೀರು ಹಾಕಿ ಇಡಬೇಕು. ಒಂದು ಸ್ವಲ್ಪ ಬೆಂದಿರೋದಕ್ಕೆ ಬಿಡೋದು ಬೇಡ, ಸ್ವಲ್ಪ ನೀರು ಹಾಕಿ ಕುಕ್ಕರ್ ಮುಚ್ಚಿ ಇಟ್ಟರೆ ಆಯಿತು. ತುಂಬ ಚ ಒಂದು ಎರಡು ವಿಷಿಲ್ ಬಂದರೆ ಸಾಕು. ಎರಡು ವಿಷಿಲ್ ಬರೋವರೆಗೂ ನಾನು ಕುಕ್ಕರ್ ವಿಷಿಲ್ ಹಾಕಿ ಇಡ್ತೀನಿ. ಇಟ್ಬಿಟ್ಟು ತೆಗೆದು ನೋಡೋಣ, ಇದು ವಿಷಿಲ್ ಬರಲಿ.
ಹಾಂ, ಈಗ ವಿಷಿಲ್ ಬಂದಿದೆ, ನೋಡೋಣ ಹೇಗೆ ಬಂದಿದೆ ಅಂದ್ಬಿಟ್ಟು ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಸ್ಟಾರ್ಟಿಂಗಲ್ಲೇ ತೋರಿಸಿದ್ನೆಲ್ಲ ಹೆಂಗೆ ಬಂದಿದೆ ಅಂತ. ಈಗ ಓಪನ್ ಮಾಡ್ತೀನಿ. ರುಚಿ ರುಚಿಯಾದ ಪಾಲಕ್ ಮೆಂತ್ಯ ಪಲಾವ್.